ತಮ್ಮೆಲ್ರಿಗೂ ಗೊತ್ತಿದ್ದಾಗೆ ಒಂದೇ ಸಂದೇಶ ಸಾರಬೇಕಾಗಿತ್ತು, ಅದು NDA ಮೈತ್ರಿಕೂಟದ ಅಭ್ಯರ್ಥಿಯನ್ನ ಗೆಲುವಿಗೆ ನಾವೆಲ್ಲರೂ ಪ್ರಾಮಾಣಿಕವಾಗಿ ನಿಂತು ಹೋರಾಟವನ್ನ ಮಾಡಬೇಕು. ಅದಕ್ಕೆ ಪೂರಕವಾದಂಥ ಒಂದು ಸಿದ್ಧತೆಯನ್ನ ಈಗಲಿಂದಲೇ ನಾವು ಮಾಡಿ ಪ್ರತಿ ಹಳ್ಳಿಯಲ್ಲೂ ಇವತ್ತು ಬೂತ್ ಮಟ್ಟದಲ್ಲಿ, ಹೋಬಳಿ ಮಟ್ಟದಲ್ಲಿ, ಪಂಚಾಯಿತಿ ಮಟ್ಟದಲ್ಲಿ ಇವತ್ತು ತಾವುಗಳು ನಿಂತು ಚುನಾವಣೆ ಮಾಡಿದ್ರೆ ಮಾತ್ರ ಈ ಫಲಿತಾಂಶ NDA ಮೈತ್ರಿಕೂಟದ ಪರವಾಗಿ ಬರಲಿಕ್ಕೆ ಸಾಧ್ಯ ಅಂತಕ್ಕಂಥದ್ದು ನಮ್ಮೆಲ್ರಿಗೂ ಮನವರಿಕೆ ಇದೆಯಮ್ಮ. ಹಾಗಾಗಿ MP ಚುನಾವಣೆ ಅಂದ್ರೆ ಹಾಗೆ ನಡೆದೋಗುತ್ತೆ ಅಂತಕ್ಕಂಥದ್ದು ಬಹುತೇಕರ ಒಂದು ಭಾವನೆ. ಆದ್ರೆ ನೀವು ಯಾವ ರೀತಿ ಪಂಚಾಯಿತಿ ಚುನಾವಣೆ ಮಾಡ್ತೀರಿ, ಯಾವ ರೀತಿ ಜಿಲ್ಲಾ ಪಂಚಾಯಿತಿ ಚುನಾವಣೆ ಮಾಡ್ತೀರಿ, ಯಾವ ರೀತಿ ತಾಲೂಕ್ ಪಂಚಾಯಿತಿ ಚುನಾವಣೆ ಮಾಡ್ತೀರಿ, ಅದೇ ರೀತಿ ಈ ಚುನಾವಣೆ ನಿಮ್ಮ ಚುನಾವಣೆ, ನಿಮ್ಮ ವೈಯಕ್ತಿಕ ಚುನಾವಣೆ, ಪಕ್ಷದ ಗೌರವವನ್ನು ಉಳಿಸ್ತಕ್ಕಂಥ ಒಂದು ಚುನಾವಣೆ ಅಂತಕ್ಕಂಥದ್ದು ಪ್ರತಿಯೊಬ್ಬರು ಕೂಡ ದಯಮಾಡಿ ತಾವು ಮನಸ್ಸಿನಲ್ಲಿ ಇದನ್ನ ಬಹಳ ಗಂಭೀರವಾಗಿ ಪರಿಗಣನೆಗೆ ತಗೊಂಡು ಈ ಚುನಾವಣೆಯಲ್ಲಿ ದಯಮಾಡಿ ನಿಮ್ ಜೊತೆ ನಾವೆಲ್ಲ ಇರ್ತೇವೆ, ನಿಮ್ ಕಷ್ಟ ಸುಖದಲ್ಲಿ ನಾವಿರ್ತೇವೆ. ಜೊತೆಯಲ್ಲಿ ಪದಾಧಿಕಾರಿಗಳು ಕೆಲವೊಂದಷ್ಟು ಸ್ಥಾನಗಳು ಮುಂದಿನ ದಿನಗಳಲ್ಲಿ ಈ ಚುನಾವಣೆ ಸಂದರ್ಭದಲ್ಲಿ ಪದಾಧಿಕಾರಿಗಳ ನೇಮಕಾತಿ ಮಾಡಿದ ಸಂದರ್ಭದಲ್ಲಿ ಗೊಂದಲ ಸೃಷ್ಟಿಯಾಗಬಾರದು ಅಂತಕ್ಕಂಥ ಹಿನ್ನೆಲೆಯಲ್ಲಿ ಕೋರ್ ಕಮಿಟಿಯ ಅಧ್ಯಕ್ಷರ ಒಂದು ನೇತೃತ್ವದಲ್ಲಿ, ಕುಮಾರಣ್ಣ ನೇತೃತ್ವದಲ್ಲಿ JP ಭವನದಲ್ಲಿ ಇತ್ತೀಚೆಗೆ ಒಂದು ಸಭೆಯನ್ನು ಮಾಡಿದ್ರು. ಬಹುತೇಕರು ಪದಾಧಿಕಾರಿ ಸಂಘಟನೆಯನ್ನ ಬಹಳ ವೇಗವಾಗಿ ಮಾಡ್ತಕ್ಕಂಥದ್ದು, ನಿಮ್ ಜೊತೆಯಲ್ಲಿ ಒಬ್ಬ ಯುವ ಕಾರ್ಯಕರ್ತ ಅಂತಕ್ಕಂಥದ್ದನ್ನ ಹೇಳ್ತೀನಿ, ಒಬ್ಬ ಯುವಕ ಅಂತ ಹೇಳ್ತೀನಿ, ನಿಮ್ಮ ಮನೆ ಮಗ ಅಂತ ಹೇಳ್ತೀನಿ. ನನಗೆ ಯಾವ ಅಧ್ಯಕ್ಷ ಸ್ಥಾನದ ಅಪೇಕ್ಷೆ ಇಲ್ಲ, ಆದ್ರೂ ಕೂಡ ಇವತ್ತು ಪಕ್ಷ ನನ್ನ ಗುರುತಿಸಿ ಇವತ್ತು ಯುವಕರ ಒಂದು ಅಧ್ಯಕ್ಷಕ್ಕೆ ಇವತ್ತು ನನ್ನ ನೇಮಕಾತಿಯನ್ನು ಏನ್ ಮಾಡಿದ್ದಾರೆ. ನಂದು ಕೂಡ ಅಷ್ಟೇ ಜವಾಬ್ದಾರಿ ಇದೆ. ನಿಮ್ ಜೊತೆನಲ್ಲಿ ಬರ್ತೇನೆ, ಆದಷ್ಟು ಪ್ರತಿ ಹಳ್ಳಿಗೆ ಬರ್ತೇನೆ, ಕೋಲಾರ ಜಿಲ್ಲೆ ಸಂಪೂರ್ಣ ಟೂರನ್ನ ಮಾಡ್ತೇನೆ, ನಿಮ್ ಜೊತೆ ಇರ್ತೇನೆ. ದಯಮಾಡಿ ಈ ಬಾರಿ ಕೋಲಾರ ಲೋಕಸಭಾ ಕ್ಷೇತ್ರ NDA ಮೈತ್ರಿಕೂಟದ ಗೆಲುವಿಗೆ ನೀವೆಲ್ಲರೂ ಪ್ರಾಮಾಣಿಕ ಹೋರಾಟ ಮಾಡ್ತೀರಾ ಅಂತಕ್ಕಂಥದ್ದು ಈ ಸಂದರ್ಭದಲ್ಲಿ ನಾನು ಭಾವಿಸಿದ್ದೇನೆ. ಬಹುತೇಕ ಬಹಳ ಜನ ಹಿರೀಕರು ಈ ಒಂದು ಸಂದರ್ಭದಲ್ಲಿ ಪಾಲ್ಗೊಂಡಿದ್ದೀರಿ. ಹಲವಾರು ವರ್ಷಗಳಿಂದ ಮಾನ್ಯ ದೇವೇಗೌಡರು ಸಾಹೇಬರು ಕಟ್ಟಿರ್ತಕ್ಕಂಥ ಈ ಒಂದು ರೈತರ ಪಕ್ಷ ಪರವಾಗಿ, ಒಂದು ಪ್ರಾದೇಶಿಕ ಪಕ್ಷದ ಪರವಾಗಿ ತಾವೆಲ್ಲರೂ ಒಂದು ನಂಬಿಕೆಯನ್ನ ಇಟ್ಟು, ವಿಶ್ವಾಸವನ್ನ ಇಟ್ಟು ಅನೇಕ ವರ್ಷದಿಂದ ನಮ್ಮ ಜೊತೆಯಲ್ಲಿ ಈ ಪಕ್ಷವನ್ನ ಬೆಳೆಸಿದ್ದೀರಿ. ಮುಂದಿನ ದಿನಗಳಲ್ಲಿ ಈ ಪಕ್ಷವನ್ನ ಇನ್ನೂ ಬಲಿಷ್ಠವಾಗಿ ಬೆಳೆಸ್ತಕ್ಕಂಥ ಒಂದು ಜವಾಬ್ದಾರಿ ಪಕ್ಷದ ಹಿರಿಯರ ಮೇಲೆ, ಮಹಿಳೆಯರ ಮೇಲೆ ಹಾಗೂ ಇಲ್ಲಿರ್ತಕ್ಕಂಥ ಎಲ್ಲ ನಮ್ಮ ಯುವ ಸಮುದಾಯದ ಅಣ್ಣ ತಮ್ಮಂದ್ರ ಮೇಲೆ ಇದೆ ಅಂತಕ್ಕಂಥದ್ದು ಈ ಸಂದರ್ಭದಲ್ಲಿ ನಾವೆಲ್ಲರೂ ಅರ್ಥೈಸ್ಕೊಳ್ಬೇಕಾಗ್ತದೆ.
ಕುಮಾರಣ್ಣ ಅವರು ಕೂಡ ಅತಿ ಶೀಘ್ರದಲ್ಲೇ ಬಹುಶಃ ಒಂದು ಬಹಿರಂಗ ಸಭೆಯನ್ನು ಆಯೋಜನೆ ಮಾಡಬೇಕು ಅಂತಕ್ಕಂಥದ್ದು ಈಗಾಗಲೇ ಒಂದು ತೀರ್ಮಾನವನ್ನ ಮಾಡಿದ್ದಾರೆ. ತಮ್ಮೆಲ್ಲರಿಗೂ JP ಭವನದಿಂದ ಪಕ್ಷದ ವರಿಷ್ಠರು ತೀರ್ಮಾನ ತಗೊಂಡ ನಂತರ ಒಂದು ನಿಗದಿತ ಒಂದು ಡೇಟ್ ಅನ್ನು ಫಿಕ್ಸ್ ಮಾಡಿ ತದನಂತರ ತಮ್ಮ ಗಮನಕ್ಕೆ ತಗೊಂಡು ಬರ್ತೇವೆ. ಹಾಗಾಗಿ ಊಟದ ಸಮಯ 2 ಗಂಟೆ, ಇನ್ನು ಅರ್ಧ ಗಂಟೆ ಆಗ್ತದೆ ನಾನು ಬಂಗಾರಪೇಟೆಗೆ ಹೋಗ್ಲಿಕ್ಕೆ. 6 ಗಂಟೆಗೆ ಸ್ವಲ್ಪ ಮಂಡ್ಯ ಜಿಲ್ಲೆದ ಒಂದು ಮೀಟಿಂಗ್ ಇಟ್ಕೊಂಡಿದ್ದೀನಿ. ಹಾಗಾಗಿ ತಾವೆಲ್ಲರೂ ಅತ್ಯಂತ ತಾಳ್ಮೆಯಿಂದ ಇವತ್ತು ತಾವೇ ಕೂತು ಪ್ರತಿಯೊಬ್ಬ ಮುಖಂಡರ ಒಂದು ಭಾವನೆಯನ್ನು ಹಂಚ್ಕೊಳ್ತಕ್ಕಂಥ ಸಂದರ್ಭದಲ್ಲಿ ಬಹಳ ಗಮನವಂತೆಯನ್ನು ಕೇಳಿದ್ದೀರಿ. ಎಲ್ಲ ನಮ್ಮ ಹೆಣ್ಣು ಮಕ್ಕಳಿಗೆ, ಹಿರಿಯರಿಗೆ, ಯುವಕರಿಗೆ ಮತ್ತೊಮ್ಮೆ ಪಕ್ಷದ ಪರವಾಗಿ, ಪಕ್ಷದ ವರಿಷ್ಠರ ಪರವಾಗಿ ತುಂಬ ಹೃದಯದ ಧನ್ಯವಾದ.